ಸಾಯಿ ಸಚ್ಚರಿತ್ರೆ ಇದನ್ನ ಓದಿದ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಅನುಭವ ಆಗಿರುತ್ತೆ ಅಲ್ವಾ?
ಖಂಡಿತ.
ಕೆಲವರಿಗೆ ಅದೊಂದು ಪವಾಡಗಳ ಪುಸ್ತಕ, ಇನ್ನು ಕೆಲವರಿಗೆ ಅದೊಂದು ಭರವಸೆಯ ಮಾತು. ಆದ್ರೆ ಈ ಪುಸ್ತಕದ ನಿಜವಾದ ಸಾರ ಏನು? ಇದು ಕೇವಲ ಬಾಬಾರವರ ಅದ್ಭುತಗಳ ಕಥಾನಕವಾ? ಅಥವಾ ಅದಕ್ಕೂ ಮೀರಿದ ನಮ್ಮ ಇವತ್ತಿನ ಜೀವನಕ್ಕೂ ಅನ್ವಯವಾಗುವಂತಹ ಆಳವಾದ ಸಂದೇಶ ಇದೆಯಾ? ಬನ್ನಿ, ಇವತ್ತು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ನೀವು ಹೇಳಿದ್ದು ಬಹಳ ಮುಖ್ಯವಾದ ಮಾತು, ಸಂದೇಶ ಅಂತ ಹೇಳಿದ್ರಿ.
ಹೌದು.
ಸಚ್ಚರಿತ್ರವನ್ನು ಕೇವಲ ಪವಾಡಗಳ ಪುಸ್ತಕವಾಗಿ ನೋಡದೆ ಒಂದು ರೀತಿ ಸ್ವಸಹಾಯ ಕೈಪಿಡಿಯಾಗಿ ನೋಡೋದೇ ಅದನ್ನ ಅರ್ಥ ಮಾಡಿಕೊಳ್ಳೋ ಮೊದಲ ಹೆಜ್ಜೆ.
ಓ, ಸ್ವಸಹಾಯ ಕೈಪಿಡಿ.
ಹೌದು, ಇಲ್ಲಿರೋ ಪ್ರತಿಯೊಂದು ಘಟನೆಯೂ ಒಂದು ರೂಪಕ. ಬಾಬಾರವರ ಪ್ರಸಿದ್ಧ ಮಾತು ಸಬ್ಕಾ ಮಾಲಿಕ್ ಏಕ್ ಅಂತ ಇದೆಯಲ್ಲ, ಅದೇ.
ಎಲ್ಲರ ಒಡೆಯ ಒಬ್ಬನೇ.
ಅದು ಕೇವಲ ಒಂದು ಘೋಷಣೆಯಲ್ಲ, ಅದು ಈ ಇಡೀ ಗ್ರಂಥದ ದೃಷ್ಟಿಕೋನ. ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡುವ ಆ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋದೇ ಈ ಚರ್ಚೆಯ ತಿರುಳು.
ಸರಿ, ಹಾಗಾದ್ರೆ ಕಥೆಯ ಆರಂಭದಿಂದಲೇ ಶುರು ಮಾಡೋಣ.
ಖಂಡಿತ.
ಒಬ್ಬ ಯುವ ಫಕೀರನ ರೂಪದಲ್ಲಿ ಬಾಬಾ ಶಿರಡಿಗೆ ಬರ್ತಾರೆ. ಒಂದು ಬೇವಿನ ಮರದ ಕೆಳಗೆ ಕೂಡ್ತಾರೆ. ಅವರ ಹಿನ್ನೆಲೆ, ಅವರ ಹೆಸರು, ಅವರ ಊರು ಯಾವುದೂ ಯಾರಿಗೂ ತಿಳಿದಿಲ್ಲ. ಈ ನಿಗೂಢತೆ ಅವರ ವ್ಯಕ್ತಿತ್ವದ ಒಂದು ದೊಡ್ಡ ಭಾಗ ಅಲ್ವಾ?
ಖಂಡಿತ. ಅದು ಬೇಕಂತಲೇ ಇದ್ದಾಗೆ ಅನ್ಸುತ್ತೆ.
ಆಮೇಲೆ ಅವರು ತಮ್ಮ ವಾಸಸ್ಥಾನವಾಗಿ ಆರಿಸಿಕೊಂಡಿದ್ದು ಒಂದು ಪಾಳು ಬಿದ್ದ ಮಸೀದಿ.
ಹೌದು, ಅದಕ್ಕೆ ದ್ವಾರಕಾಮಾಯಿ ಅಂತ ಹೆಸರಿಟ್ರು.
ದ್ವಾರಕಾಮಾಯಿ, ಸರಿ. ಅಲ್ಲೇ ಅವರು ಆ ಧೂಣಿಯನ್ನ ಸ್ಥಾಪಿಸಿದ್ದು.
ಹೌದು, ಸದಾ ಉರಿಯುವ ಆ ಧೂಣಿ. ಆ ಧೂಣಿ ಕೇವಲ ಒಂದು ಬೆಂಕಿಯಲ್ಲ ನೋಡಿ.
ಓಕೆ.
ಅದೊಂದು ನಿರಂತರ ಚೈತನ್ಯದ ಸಂಕೇತ. ನಮ್ಮೊಳಗಿನ ಜ್ಞಾನದ ಅಗ್ನಿ ಕೂಡ ಹೀಗೆಯೇ ಸದಾ ಜ್ವಲಿಸುತ್ತಿರಬೇಕು. ನಮ್ಮಲ್ಲಿರುವ ಅನುಮಾನ, ಅಹಂಕಾರದಂತಹ ಕಸವನ್ನು ಸುಟ್ಟು ಹಾಕಬೇಕು ಅನ್ನೋದೇ ಅದರ ಸಂದೇಶ.
ವಾವ್.
ಇನ್ನವರ ಜೀವನ ಶೈಲಿ ನೋಡಿ, ಅವರು ಊರಲ್ಲಿ ಭಿಕ್ಷೆ ಬೇಡುತ್ತಿದ್ರು.
ಹೌದು.
ಇದನ್ನು ನೋಡಿದಾಗ ಯಾಕೆ ಹೀಗೆ ಮಾಡ್ತಿದ್ರು ಅನ್ಸ್ಬೋದು.
ಅದೇ ಪ್ರಶ್ನೆ ನನಗೂ ಕಾಡಿದ್ದು. ಸರ್ವಶಕ್ತ ಅಂತ ನಂಬುವ ವ್ಯಕ್ತಿ ಭಿಕ್ಷೆ ಬೇಡುವುದ್ರ ಹಿಂದಿನ ತರ್ಕವೇನು?
ಅದ್ಭುತವಾದ ಪ್ರಶ್ನೆ. ಇದು ಕೇವಲ ಹೊಟ್ಟೆಪಾಡಿಗಾಗಿ ಅಲ್ಲ. ಇವತ್ತಿನ ಸೆಲ್ಫ್ ಬ್ರ್ಯಾಂಡಿಂಗ್ ಯುಗದಲ್ಲಿ ನೋಡಿ, ನಮ್ಮ ಮೌಲ್ಯವನ್ನು ನಾವು ಹೇಗೆ ಪ್ರದರ್ಶಿಸ್ತೀವಿ, ನಮ್ಮ ಸಾಧನೆಗಳನ್ನು ಹೇಗೆ ತೋರಿಸ್ಕೊಳ್ತೀವಿ ಅನ್ನೋದರ ಮೇಲೆ ನಿರ್ಧರಿಸ್ತೀವಿ.
ಸರಿ.
ಭಿಕ್ಷೆ ಬೇಡುವುದು ಆ ಕಲ್ಪನೆಯನ್ನೇ ತಲೆಕೆಳಗು ಮಾಡುತ್ತೆ. ತನ್ನನ್ನು ತಾನು ಶೂನ್ಯಗೊಳಿಸುವುದರಲ್ಲೇ ನಿಜವಾದ ಪೂರ್ಣತೆ ಇದೆ ಎನ್ನುವುದು ಇಲ್ಲಿನ ಗೂಢಾರ್ಥ.
ಅಂದ್ರೆ ಅಹಂಕಾರವನ್ನು ಬಿಡುವುದು.
ಎಕ್ಸಾಕ್ಟ್ಲಿ. ಕೈಚಾಚಿ ಕೇಳುವಾಗ ನಾನು ಎಂಬ ಅಹಂ ಕರಗುತ್ತದೆ. ಕೊಡುವವನಿಗೆ ತನ್ನಲ್ಲಿರುವುದನ್ನು ಹಂಚಿಕೊಳ್ಳುವ ಪಾಠ ಸಿಗುತ್ತದೆ. ಇದು ಎರಡೂ ಕಡೆ ನಡೆಯುವ ಒಂದು ಆಧ್ಯಾತ್ಮಿಕ ಕ್ರಿಯೆ.
ಓ, ಇದು ಬಹಳ ಆಳವಾದ ಅರ್ಥ. ಅವರ ಜೀವನಶೈಲಿ ಅಷ್ಟು ಸರಳವಾಗಿದ್ದರೆ ಅವರ ಬೋಧನೆಗಳು ಅಷ್ಟೇ ನೇರವಾಗಿದ್ವಾ ಅಥವಾ ಅದರಲ್ಲಿ ಇನ್ನೂ ಆಳವಾದ ತತ್ವಗಳಿದ್ವಾ? ಯಾಕೆಂದ್ರೆ ಅವ್ರು ಎಲ್ಲೂ ದೊಡ್ಡ ಪ್ರವಚನಗಳನ್ನು ಕೊಟ್ಟಿದ್ದೇ ಇಲ್ಲ ಅಂತ ಸಚ್ಚರಿತ್ರೆಯಲ್ಲಿ ಹೇಳಲಾಗಿದೆ.
ನಿಜ. ಅವರ ವಿಶ್ವವಿದ್ಯಾಲಯವೇ ದ್ವಾರಕಾಮಾಯಿ.
ಹೌದು.
ಅವರ ಪಾಠಗಳು ದೈನಂದಿನ ಘಟನೆಗಳಲ್ಲೇ ಅಡಗಿರುತ್ತಿದ್ದವು. ಮುಖ್ಯವಾಗಿ ಎರಡೂ ಪದಗಳು ಅವರ ಬೋಧನೆಯ ಅಡಿಪಾಯ.
ಯಾವುದು?
ಶ್ರದ್ಧೆ ಮತ್ತು ಸಬೂರಿ.
ಶ್ರದ್ಧೆ ಮತ್ತು ಸಬೂರಿ.
ಅಂದ್ರೆ ನಂಬಿಕೆ ಮತ್ತು ತಾಳ್ಮೆ.
ಈ ಮಾತುಗಳನ್ನು ಕೇಳಕ್ಕೆ ತುಂಬಾ ಸುಲಭ. ಆದರೆ ಜೀವನದಲ್ಲಿ ಎಲ್ಲವೂ ಕೈಮೀರಿ ಹೋಗ್ತಿದೆ, ತುಂಬಾನೇ ಕಷ್ಟದಲ್ಲಿದ್ದೀವಿ ಅನ್ನುವಾಗ ಸಬೂರಿ ಅಥವಾ ತಾಳ್ಮೆಯಿಂದ ಇರೋದು ನಿಜವಾಗಿಯೂ ಹೇಗೆ ಸಾಧ್ಯ? ಸಚ್ಚರಿತ್ರದಲ್ಲಿ ಇದಕ್ಕೆ ಏನಾದ್ರೂ ದಾರಿ ತೋರ್ಸಲಾಗಿದ್ಯಾ? ಸುಮ್ನೆ ತಾಳ್ಮೆಯಿಂದ ಇರುವಂದ್ರೆ ಸಾಕಾಗೋದಿಲ್ಲವಲ್ಲ?
ಅತ್ಯಂತ ಪ್ರಾಯೋಗಿಕವಾದ ಪ್ರಶ್ನೆ ಇದು. ಬಾಬಾ ಕೇವಲ ತಾಳ್ಮೆಯಿಂದ ಇರುವಂತ ಹೇಳಿ ಸುಮ್ಮನಾಗ್ಲಿಲ್ಲ.
ಓಕೆ.
ಅವರು ತಾಳ್ಮೆಯನ್ನ ಒಂದು ಅಭ್ಯಾಸವಾಗಿ ಕಲಿಸಿದರು.
ಉದಾಹರಣೆಗೆ, ಒಬ್ಬ ಭಕ್ತ ತನ್ನ ಮಗನಿಗೆ ಹುಷಾರಿಲ್ಲ ಅಂತ ಓಡೋಡಿ ಬರ್ತಾನೆ.
ಹೌದು.
ಬಾಬಾ ತಕ್ಷಣ ಅವನಿಗೆ ಪರಿಹಾರ ಕೊಡೋದಿಲ್ಲ, ಬದಲಿಗೆ ಸ್ವಲ್ಪ ಹೊತ್ತು ಕೂತ್ಕೋ, ಆರಾಮಾಗಿರು ಅಂತಾರೆ.
ಆ ಕಾಯುವಿಕೆಯ ಕ್ಷಣಗಳು.
ಅದೇ, ಆ ಕಾಯುವಿಕೆಯ ಕ್ಷಣಗಳಲ್ಲೇ ಅವನ ಮನಸ್ಸಿನ ತಳಮಳ ಕಡಿಮೆಯಾಗುತ್ತೆ. ಸಬೂರಿ ಎಂದರೆ ನಿಷ್ಕ್ರಿಯವಾಗಿ ಕಾಯುವುದಲ್ಲ.
ಬದಲಿಗೆ
ಬದಲಿಗೆ ಫಲಿತಾಂಶವು ನಮ್ಮ ನಿಯಂತ್ರಣದಲ್ಲಿಲ್ಲ, ಆದ್ರೆ ನಮ್ಮ ಪ್ರಯತ್ನ ಮತ್ತು ನಂಬಿಕೆ ನಮ್ಮ ನಿಯಂತ್ರಣದಲ್ಲಿದೆ ಅಂತ ಒಪ್ಕೊಳ್ಳೋದು.
ಇದು ಇವತ್ತಿನ ಜಗತ್ತಿಗೆ ತುಂಬಾ ಮುಖ್ಯ ಅನ್ಸುತ್ತೆ. ಖಂಡಿತ. ಇವತ್ತಿನ ಇನ್ಸ್ಟಂಟ್ ಗ್ರಾಟಿಫಿಕೇಶನ್ ಜಗತ್ತಿನಲ್ಲಿ ಪ್ರತಿಯೊಂದಕ್ಕೂ ತಕ್ಷಣ ಫಲಿತಾಂಶ ಬೇಕು ಅನ್ನೋ ನಮಗೆ ಈ ಸಬೂರಿಯ ಪಾಠ ಬಹುಶಃ ಅತ್ಯಂತ ಅವಶ್ಯಕ.
ಇದು ನಿಜಕ್ಕೂ ಬೇರೆದೇ ದೃಷ್ಟಿಕೋನ. ಹಾಗೆಯೇ ಸಚ್ಚರಿತ್ರೆಯಲ್ಲಿ ತುಂಬಾ ಅದ್ಭುತ ಘಟನೆಗಳ ಬಗ್ಗೆ ಉಲ್ಲೇಖವಿದೆ.
ಹೌದು.
ಬಾಬಾ ನೀಡ್ತಿದ್ದ ಉದಿ ಅಥವಾ ಪವಿತ್ರ ಬೂದಿ, ಅದು ಕೇವಲ ಬೂದಿಯಾಗಿರದೆ ಅನೇಕ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳಿಗೆ ಔಷಧಿಯಾಗಿತ್ತು ಅಂತ ಹೇಳಲಾಗತ್ತೆ.
ಹೌದು. ಆದರೆ ಇಲ್ಲಿ ಒಂದು ಸ್ವಾರಸ್ಯಕರವಾದ ಒಂದು ವಿರೋಧಾಭಾಸವಿದೆ.
ಅದೇನು?
ಹೊರಗಿನ ರೋಗವನ್ನು ವಾಸಿ ಮಾಡುವ ಉದಿಗಿಂತ ಒಳಗಿನ ಅಹಂಕಾರ, ದುರಾಸೆ, ಅಸೂಯೆ ಎಂಬ ರೋಗವನ್ನು ವಾಸಿ ಮಾಡಿದ್ದೇ ಬಾಬಾರವರ ನಿಜವಾದ ಪವಾಡ.
ಆಂತರಿಕ ಪರಿವರ್ತನೆ.
ಹೌದು. ಸಚ್ಚರಿತ್ರೆಯಲ್ಲಿ ಬರುವ ಕಥೆಗಳನ್ನು ಗಮನಿಸಿ. ಒಬ್ಬ ಕಂಜೂಸ್ ವ್ಯಕ್ತಿ ಬಾಬಾರ ಬಳಿ ಬಂದ ನಂತರ ತನ್ನ ಸಂಪತ್ತನ್ನೆಲ್ಲ ದಾನ ಮಾಡಲು ಶುರು ಮಾಡ್ತಾನೆ. ಇನ್ನೊಬ್ಬ ಕ್ರೂರಿಯಾದವನು ಸೌಮ್ಯನಾಗ್ತಾನೆ. ಈ ಆಂತರಿಕ ಪರಿವರ್ತನೆಯೇ ಬಾಬಾ ಮಾಡಿದ ಅತಿದೊಡ್ಡ ಅದ್ಭುತ.
ಅಂದ್ರೆ ರೋಗವಾಸಿಯಾಗೋದು ಒಂದು ಘಟನೆ.
ಹೌದು. ಉದಿಯಿಂದ ರೋಗ ವಾಸಿಯಾಗುವುದು ಒಂದು ಘಟನೆ. ಆದರೆ ಒಬ್ಬ ವ್ಯಕ್ತಿಯ ಸ್ವಭಾವವೇ ಬದಲಾಗುವುದು ಒಂದು ಯುಗಾಂತರ.
ಅದ್ಭುತ! ಅಂದ್ರೆ ಹೊರಗಿನ ಪವಾಡಗಳು ಕೇವಲ ನಮ್ಮ ಗಮನವನ್ನು ಸೆಳೆಯಲು, ಆದರೆ ನಿಜವಾದ ಪಾಠವಿರುವುದು ಆಂತರಿಕ ಬದಲಾವಣೆಯಲ್ಲಿ ಅಂತಾನ?
ನಿಖರವಾಗಿ.
ಇದೇ ರೀತಿ ಅವರು ಅನ್ನದಾತ ಕೂಡ ಆಗಿದ್ರು. ದ್ವಾರಕಾಮಾಯಿಯಲ್ಲಿ ದೊಡ್ಡ ಪಾತ್ರಗಳಲ್ಲಿ ಅಡಿಗೆ ಮಾಡಿ ಎಲ್ರಿಗೂ ಹಂಚ್ತಿದ್ರು.
ಹೌದು, ಆ ಅನ್ನದಾನ ಕೇವಲ ಹಸಿದ ಹೊಟ್ಟೆಗಳನ್ನು ತುಂಬಿಸುವುದಾಗಿರಲಿಲ್ಲ.
ಹಾಗಾದ್ರೆ?
ಅದೊಂದು ಸಾಮಾಜಿಕ ಕ್ರಾಂತಿಯಾಗಿತ್ತು.
ಹ್ಮ್
3 ವರ್ಷಗಳ ಹಿಂದೆ ಜಾತಿ ಧರ್ಮದ ಬೇಲಿಗಳು ಅತ್ಯಂತ ಗಟ್ಟಿಯಾಗಿದ್ದ ಕಾಲದಲ್ಲಿ ಒಬ್ಬ ಫಕೀರ ಒಂದು ಮಸೀದಿಯಲ್ಲಿ ಅಡುಗೆ ಮಾಡಿ ಬ್ರಾಹ್ಮಣರಿಂದ ಹಿಡಿದು ಎಲ್ಲಾ ಜಾತಿಯವರನ್ನು ಒಂದೇ ಪಂಕ್ತಿಯಲ್ಲಿ ಕೂರಿಸಿ ಊಟ ಬಡಿಸ್ತಿದ್ರು. ಊಹಿಸಿ, ಅದರ ಪರಿಣಾಮ ಎಂತಹದಿರ್ಬೋದು.
ಎಲ್ಲರೂ ಒಂದೇ ಕಡೆ.
ಅದೇ, ಅಲ್ಲಿ ಸಮಾನತೆಯ ಪಾಠವಿತ್ತು, ಪ್ರೀತಿಯಿತ್ತು. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಅನ್ನೋದನ್ನು ಅವರು ಕೇವಲ ಮಾತಿನಲ್ಲಿ ಹೇಳಲಿಲ್ಲ, ಕೃತಿಯಲ್ಲಿ ತೋರಿಸಿಕೊಟ್ರು.
ಬಾಬಾ ತಮ್ಮ ಭಕ್ತರನ್ನು ತಾಯಿಯಂತೆ ಪ್ರೀತಿಸ್ತಿದ್ರು ಅಂತ ಸಚ್ಚರಿತ್ರೆಯಲ್ಲಿ ಪದೇ ಪದೇ ಬರುತ್ತೆ.
ಹೌದು.
ಆದರೆ ಕೆಲವೊಮ್ಮೆ ಅವರು ವಿಪರೀತ ಕೋಪ ಮಾಡಿಕೊಳ್ಳುತ್ತಿದ್ದರು ಎಂಬ ಪ್ರಸಂಗಗಳೂ ಇವೆ. ದೇವರ ಸ್ವರೂಪ ಅಂತ ನಂಬುವ ವ್ಯಕ್ತಿ ಕೋಪದಂತಹ ಮಾನವ ಸಹಜ ಭಾವನೆಯನ್ನು ಪ್ರದರ್ಶಿಸುವುದು ಕೆಲವರಿಗೆ ಗೊಂದಲ ಮೂಡಿಸುತ್ತಿದ್ದುದಿಲ್ಲವೇ?
ಖಂಡಿತ ಮೂಡಿಸುತ್ತದೆ. ಆದರೆ ಅವರ ಕೋಪವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದ ರೀತಿ ಬೇರೆ ಇದೆ.
ಹೇಗೆ?
ಒಬ್ಬ ಅಕ್ಕಸಾಲಿಗ ಚಿನ್ನವನ್ನು ಬೆಂಕಿಯಲ್ಲಿ ಕಾಯಿಸುತ್ತಾನೆ. ಯಾಕೆ? ಚಿನ್ನವನ್ನು ನಾಶ ಮಾಡ್ಲಿಕ್ಕ?
ಇಲ್ಲ, ಅದನ್ನ ಶುದ್ಧೀಕರಿಸಲು.
ಕರೆಕ್ಟ್. ಅದರಲ್ಲಿರುವ ಕಲ್ಮಶವನ್ನು ತೆಗೆದುಹಾಕಿ ಅದನ್ನು ಶುದ್ಧೀಕರಿಸಲು. ಬಾಬಾರವರ ಕೋಪವೂ ಹಾಗೆಯೇ.
ಓಕೆ.
ಅದು ದ್ವೇಷದಿಂದ ಹುಟ್ಟಿದ್ದಲ್ಲ, ಕರುಣೆಯಿಂದ ಹುಟ್ಟಿದ್ದು. ಭಕ್ತರಲ್ಲಿದ್ದ ಅಹಂಕಾರ, ಕೆಟ್ಟ ಅಭ್ಯಾಸಗಳೆಂಬ ಕಲ್ಮಶವನ್ನು ಸುಟ್ಟು ಹಾಕಲು ಅವರು ಆ ಕೋಪ ಎಂಬ ಬೆಂಕಿಯನ್ನು ಬಳಸುತ್ತಿದ್ದರು.
ಅಂದ್ರೆ ಅದು ಶಿಕ್ಷೆಯಲ್ಲ, ಶುದ್ಧೀಕರಣ.
ಎಕ್ಸಾಕ್ಟ್ಲಿ. ಆ ಕೋಪದ ನಂತರ ಅವರು ಅಷ್ಟೇ ಪ್ರೀತಿಯಿಂದ ಸಮಾಧಾನವನ್ನು ಮಾಡುತ್ತಿದ್ದರು.
ವಾವ್, ಈ ಹೋಲಿಕೆ ಅದ್ಭುತವಾಗಿದೆ. ಬಹುಶಃ ಇದೇ ಪ್ರೀತಿ ಮತ್ತು ಮಾರ್ಗದರ್ಶನದಿಂದಾಗಿಯೇ ಅವರು ನೀಡಿದ ಎರಡು ಭರವಸೆಯ ಮಾತುಗಳು ಇಂದಿಗೂ ಅಷ್ಟು ಶಕ್ತಿಯುತವಾಗಿವೆ.
ಹೌದು.
ಮೊದಲನೆಯದು, ಶಿರಡಿಗೆ ಭಕ್ತಿಯಿಂದ ಬರುವವನು ಖಾಲಿ ಹಸ್ತದಿಂದ ಹಿಂದಿರುಗುವುದಿಲ್ಲ.
ಹೌದು. ಮತ್ತು ಇನ್ನೊಂದು ಮಾತು ಇನ್ನೂ ಹೆಚ್ಚು ಆಳವಾಗಿದೆ. ದೇಹ ಬಿಟ್ರೂ ನಾನು ಜೀವಂತ, ನಿನ್ನನ್ನು ರಕ್ಷಿಸುತ್ತೇನೆ.
ಈ ಮಾತು.
ಈ ಮಾತು ಅವರ ಭೌತಿಕ ಅಸ್ತಿತ್ವವನ್ನು ಮೀರಿದ ಒಂದು ಶಾಶ್ವತ ಸಂಬಂಧವನ್ನು ಸೂಚಿಸುತ್ತೆ. ಬಾಬಾ ಕೇವಲ 1918ರಲ್ಲಿ ಸಮಾಧಿಯಾದ ಒಬ್ಬ ವ್ಯಕ್ತಿಯಲ್ಲ, ಅವರೊಂದು ಚೈತನ್ಯ, ಒಂದು ತತ್ವ.
ಹೌದು.
ಈ ಮಾತುಗಳು ಲಕ್ಷಾಂತರ ಜನರಿಗೆ ಕಷ್ಟದ ಸಮಯದಲ್ಲಿ ಕೊಡುವ ಮಾನಸಿಕ ಧೈರ್ಯ ಇದೆಯಲ್ಲ, ಅದು ಸಾಮಾನ್ಯವಾದದ್ದಲ್ಲ.
ನಾನು ಒಬ್ಬಂಟಿಯಲ್ಲ, ನನ್ನ ಜೊತೆ ಒಂದು ಶಕ್ತಿ ಇದೆ ಅನ್ನೋ ಭಾವನೆ.
ಅದೇ, ಆ ಭಾವನೆಯೇ ಅರ್ಧ ಸಮಸ್ಯೆಯನ್ನು ಪರಿಹರಿಸುತ್ತದೆ.
ಹಾಗಾದ್ರೆ ಈ ಎಲ್ಲ ಚರ್ಚೆಯ ನಂತರ ಸಾಯಿ ಸಚರಿತ್ರೆಯಿಂದ ನಾವು ಕಲಿಯಬೇಕಾದ ಪ್ರಮುಖ ಅಂಶಗಳು ಯಾವುವು ಅಂತ ಒಮ್ಮೆ ನೋಡೋಣ. ಸಬ್ಕಾ ಮಾಲಿಕ್ ಏಕ್ ಎಂಬ ಸಮಾನತೆಯ ದೃಷ್ಟಿ, ಶ್ರದ್ಧೆ ಮತ್ತು ಸಬೂರಿ ಎಂಬ ಜೀವನದ ಎರಡು ಆಧಾರ ಸ್ತಂಭಗಳು. ಮತ್ತು ಹೊರಗಿನ ಪವಾಡಗಳಿಗಿಂತ ಆಂತರಿಕ ಪರಿವರ್ತನೆಗೆ ಹೆಚ್ಚು ಮಹತ್ವ ನೀಡೋದು. ಇದು ಕೇವಲ ಒಂದು ಪುಸ್ತಕವಲ್ಲ, ಇದೊಂದು ಜೀವನ ದರ್ಶನ.
ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಮುಖ ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡಬೇಕು. ಸಚ್ಚರಿತ್ರೆಯುದ್ದಕ್ಕೂ ನಾವು ಪವಾಡಗಳ ಬಗ್ಗೆ ಓದುತ್ತೇವೆ. ಆದರೆ ನಮ್ಮ ಇಂದಿನ ಈ ವೈಜ್ಞಾನಿಕ ತರ್ಕಬದ್ಧ ಜಗತ್ತಿನಲ್ಲಿ ಪವಾಡ ಎಂದರೆ ನಿಜವಾಗಿಯೂ ಏನು?
ಒಳ್ಳೆ ಪ್ರಶ್ನೆ.
ಅದು ನಮ್ಮ ಕಣ್ಮುಂದೆ ನಡೆಯುವ ವಿಜ್ಞಾನಕ್ಕೆ ನಿಲುಕದ ಒಂದು ಅಸಾಧಾರಣ ಘಟನೆಯೇ ಅಥವಾ
ಎಷ್ಟೇ ಅವಮಾನವಾದರೂ ಕ್ಷಮಿಸುವ ಗುಣವನ್ನು ಬೆಳೆಸಿಕೊಳ್ಳುವುದು, ಎಷ್ಟೇ ಕಷ್ಟ ಬಂದರೂ ತಾಳ್ಮೆ ಕಳೆದುಕೊಳ್ಳದಿರುವುದು,
ಮತ್ತು ನಮ್ಮೊಳಗಿನ ಅಹಂಕಾರ, ಭಯ ಮತ್ತು ಸಂಶಯಗಳನ್ನು ಗೆದ್ದು.
ಹೌದು, ಗೆದ್ದು ಪ್ರೀತಿಯಿಂದ ಬದುಕುವುದು. ಇದು ನಿಜವಾದ ಪವಾಡವೇ? ಈ ಕುರಿತು ಆಲೋಚಿಸುವುದು ಸೂಕ್ತ.